ಕುಮಟಾ ತಾಲೂಕಿನ ಬಾಡ ಗ್ರಾಮ ಪಂಚಾಯತ್ ಗ್ರಾಮ ಸಭೆಯಲ್ಲಿ ಅಧಿಕಾರಿಗಳ ಗೈರು ಹಾಜರಾತಿಯ ಕಾರಣಕ್ಕೆ ಕುಪಿತಗೊಂಡ ಗ್ರಾಮಸ್ಥರು ಪಿಡಿಓ ಅವರನ್ನ ತರಾಟೆಗೆ ತೆಗೆದುಕೊಂಡರಲ್ಲದೆ ತಾಲೂಕು ಅಧಿಕಾರಿಗಳನ್ನ ಕರೆಸಿ ಅಥವಾ ಸಭೆ ಮುಂದೂಡಿ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಾವು ಬಗೆಹರಿಸುವ ಅದನ್ನ ಎಲ್ಲರಿಗೂ ಇದು ಮಾಡಿ ಕೊಡಲಿಕ್ಕೆ ನಮಗೆ ಸಹಕಾರ ಕೊಡಬೇಕು.
ಎಲ್ಲ ಈಗ ಮನೆಗೆ ಹೋಗುವ, ಸಾಕು, ಬಂದ್ ಮಾಡಿ.
ಅಲ್ಲ ಅಧ್ಯಕ್ಷ, ನೀವು ಹೇಳೋದು ಸರಿ.
ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನು ಮೇಲ್ಗಡೆ ಹಿಂದ್ಗಡೆ ಕೂರಿಸ್ಬೇಕು. ಅವರು ನಮ್ಮ ಪ್ರಶ್ನೆಗೆ ಉತ್ತರ ಕೊಡೋಂಗಿರ್ಬೇಕು. ಅದು ಬಿಟ್ಟು ಗ್ರಾಮ ಸಭೆ ನಡೆಸ್ತಂದ್ರೆ ವೇದಿಕೆ
ವೇದಿಕೆ ಮೇಲೆ ಅಲ್ಲಿ ಅಧಿಕಾರಿಗಳನ್ನ ಕರೆಸ್ಬೇಕಾ?
ಹೌದು, ಕಳಿಸ್ಬೇಕು. ಈಗ
ಅಲ್ಲ, ಈಗ ಫಸ್ಟ್ ನಾವು ಯಾರಿಗೆ ಕರ್ತೀವಿ ಅಂತ ಹೇಳ್ಕೊಂಡು ಅವ್ರಿಗೆ ಕರೆಸ್ತೀವಿ.
ಬಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೆಸ್ಕಾಂ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಎನ್ನಲಾಗಿದ್ದು, ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಉದ್ದೇಶಪೂರ್ವಕವಾಗಿಯೇ ಗೈರಾಗಿದ್ದಾರೆ. ಅವರು ಆಗಮಿಸಿದ ನಂತರ ಸಭೆ ನಡೆಸಿ, ಇಲ್ಲವಾದಲ್ಲಿ ಠರಾವು ಮಾಡಿ ಗ್ರಾಮ ಸಭೆ ಮುಂದೂಡಿ ಎಂದು ಗ್ರಾಮಸ್ಥರು ಆಗ್ರಹಿಸಿದರು.
ನಮಗೇನು ನಷ್ಟ ಏನಿಲ್ಲ. ನೀವು ಗ್ರಾಮ ಸಭೆ ಮಾಡಿದ್ರಲ್ಲ, ಒಂದು ದೇವಸ್ಥಾನಕ್ಕೆ ಹೋದ್ರೆ ಒಂದು ಅಧಿಕಾರ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಇಲ್ಲಿ ನೀವು ಗ್ರಾಮ ಸಭೆ ಮಾಡ್ತೀರಿ, ಸಾವಿರ ಮಂದಿ ಐದು ಮಂದಿ ಸಿಗ್ತಿರಲ್ಲ, ಹೇಗೆ? ಅದು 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 ಕೊಟ್ಟರೆ ಬರೀ ನೀವು ಹೀಗೆ ನೀವು ಗ್ರಾಮ ಸಭೆ ಹೆಂಗೆ ಮಾಡ್ತೀರಿ? ಈಗ ನಮಗೆ ಒಂದು ಸಾವಿರ ಸಂಸಾರ ಕೂಡ ಹೊತ್ತು ಬಂದಿದೆ ಅಂದ್ರೆ ಮೊದಲಿಗೆ ಐವತ್ತು ಮಂದಿ ದೇವಸ್ಥಾನಕ್ಕೆ ಹೋದ್ರೆ ಒಂದು ಐವತ್ತು ಹೋದ್ರೆ ಈ ಗ್ರಾಮ ಸಭೆ ಹೆಂಗೆ?
ಒಂದು ಆರು ಮುಂದುವರ್ಬೇಡಿ, ಒಂದು ಆರು ಮುಂದುವರ್ಬೇಡಿ, ಮತ್ತೇನೇ ತೊಂದ್ರೆ ಇಲ್ಲ.
ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಬಂದಿದ್ರೆ ನಾವು ರೈತರ ಸಮಸ್ಯೆಯನ್ನ ಈಡೇರಿಸಬಹುದು, ಅದ್ರ ಬಗ್ಗೆ ನಾವು ಮಾಡ್ಬೋದು. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಬಂದಿದ್ದ ನುಸಿ ರೋಗ ಬಂದು ಇನ್ನೂವರೆಗೆ ಕಡಿಮೆ ಮಾಡೋಕ್ಕಾಗಲ್ಲ, ತೆಗೆದು ಬರುತ್ತೆ. ಅದಕ್ಕೆ ಯಾರು ಕೇಳೋರು? ಅದಕ್ಕಾಗಿ ಎಲ್ಲ ಅಧಿಕಾರಿಗಳು ಬಂದ್ರೆ ಮಾತ್ರ ಈ ಸಭೆ ನಡೆಸಬೇಕು. ಇಲ್ಲ ಒಂದೆರಡು ಮಂದಿ ಬರ್ಬೇಕಿದ್ರೆ ಅಲ್ಲಿ ಪ್ರಶ್ನೆ ಇಲ್ಲ. ನೀವು ಇಂಪಾರ್ಟೆಂಟ್ ಬರ್ದಿದ್ದಾಗ ನಾವೇನ್ ಮಾಡ್ಬೇಕಂತೆ? ಇಲ್ಲ ಒಂದೆರಡು ಮಂದಿ ಬರ್ಬೇಕಿದ್ರೆ ಅಲ್ಲಿ ಪ್ರಶ್ನೆ ಇಲ್ಲ. ನೀವು ಇಂಪಾರ್ಟೆಂಟ್ ಬರ್ದಿದ್ದಾಗ ನಾವೇನ್ ಮಾಡ್ಬೇಕಂತೆ? ನೀವು ಇಂಪಾರ್ಟೆಂಟ್ ಬರ್ದಿದ್ದಾಗ ನಾವೇನ್ ಮಾಡ್ಬೇಕಂತೆ?
ಇದರಿಂದ ಹನ್ನೊಂದು ಗಂಟೆಗೆ ಶುರುವಾಗಬೇಕಿದ್ದ ಸಭೆ ಸುಮಾರು ಎರಡು ಗಂಟೆಗಳ ಕಾಲ ವಿಳಂಬಗೊಂಡು ಪಿಡಿಓ ಹಾಗೂ ಅಧ್ಯಕ್ಷರ ಮನವೊಲಿಕೆಯಿಂದ ಆರಂಭವಾಗಿ ಮೂರು ಗಂಟೆಯವರೆಗೂ ನಡೆಯಿತು. ಸಾಮಾಜಿಕ ಕಾರ್ಯಕರ್ತ ಗುರು ನಾಯ್ಕ್ ಮಾತನಾಡಿ, ಬಾಡ ವ್ಯಾಪ್ತಿಯಲ್ಲಿ ಟ್ರಾನ್ಸ್ಫಾರ್ಮರ್ ಲೋಡ್ ಜಾಸ್ತಿ ಇದ್ದು ಪದೇ ಪದೇ ವಿದ್ಯುತ್ ವ್ಯತ್ಯಯದಿಂದ ಟಿವಿ, ಫ್ರಿಡ್ಜ್, ವಾಷಿಂಗ್ ಮಷಿನ್ ಮುಂತಾದವುಗಳು ಸುಟ್ಟು ಹಾಳಾಗ್ತಿವೆ. ಸುಮಾರು ಐದು ಲಕ್ಷ ರೂಪಾಯಿ ಹಾನಿಯಾಗಿದೆ. ಇದರ ಬಗ್ಗೆ ಹಿರಿಯ ಅಧಿಕಾರಿಗಳು ಸಭೆಯಲ್ಲಿ ಉತ್ತರಿಸಬೇಕು ಹಾಗೂ ನಷ್ಟದ ಮೊತ್ತವನ್ನ ಇಲಾಖೆಯಿಂದ ಭರಿಸಬೇಕೆಂದು ಆಗ್ರಹಿಸಿದರು.
ಈಗ ಶಿಕ್ಷಣ ಶಿಕ್ಷಣಾಧಿಕಾರಿಗಳಾಗಿರ್ಲಿ, ಹೆಸ್ಕಾಂದವರಾಗಿರ್ಲಿ, ಅವ್ರು ತಪ್ಪು ಮಾಡ್ಯಾರ ಜನರ ಮುಂದೆ ಅವ್ರು ಬಂದು ಆನ್ಸರ್ ಮಾಡೋಕೆ ಆಗುದಿಲ್ಲ ಅವ್ರ ಹತ್ರ. ಹಾಗಾಗಿ ಅವ್ರು ಬರಲಿಲ್ಲ. ಅವರಿಂದ ನಮ್ಮ ಜನಕ್ಕೆ ನಷ್ಟ ಆಗದೆ, ಲಕ್ಷಾಂತರ ರೂಪಾಯಿ ನಷ್ಟ ಆಗದೆ. ಅದನ್ನು ತುಂಬಿಕೊಡೋರು ಯಾರು? ಅವ್ರು ಬಂದ್ರೆ ಅಷ್ಟೇ ನಾ ಕೇಳ್ತೇನೆ ಈಗ.
ಇನ್ನು ಮಾಜಿ ಸದಸ್ಯ ಟಿಎಚ್ ನಾಯ್ಕ್ ಮಾತನಾಡಿ, ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಸಭೆಯ ಬಗ್ಗೆ ಮಾಹಿತಿ ನೀಡಿ ಪತ್ರ ಬರೆದ್ರೂ ಗೈರಾಗಿದ್ದಾರೆ. ಹಿರಿಯ ಅಧಿಕಾರಿಗಳೇ ಗೈರಾದ್ರೆ ಸಭೆಗೆ ಮಹತ್ವವಿಲ್ಲವೇ? ಜನರ ಪ್ರಶ್ನೆಗೆ ಉತ್ತರ ನೀಡಲು ಅವರಿಗೆ ಸಾಧ್ಯವಿಲ್ಲ. ಈ ಹಿಂದೆ ವರ್ಷಕ್ಕೆ ನಾಲ್ಕು ಗ್ರಾಮ ಸಭೆ ನಡೀತಾ ಇತ್ತು, ಈಗ ಕೇವಲ ಎರಡು ಬಾರಿ ಮಾತ್ರ ನಡೀತಾ ಇದೆ. ಆದರೂ ಅಧಿಕಾರಿಗಳು ಗೈರಾಗ್ತಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಯಾಕಂದ್ರೆ ಆರು ತಿಂಗಳು ಒಂದ್ಸಲ ಮಾಡೋದು, ಪದೇ ಪದೇ ಮೀಟಿಂಗ್ ಮಾಡೋದಲ್ಲ. ಅಂದಾಗ ಅವ್ರಿಗೆ ಟೈಮ್ ಕೊಡ್ಬೇಕು. ಆಡಳಿತಾಧಿಕಾರಿ ನಿಮಗೆ ಯಾವ ಬೇಕು, ನಾವೆಲ್ಲ ಅಧಿಕಾರಿಗಳು ಬರ್ತಾರೆ, ಟೈಮಲ್ಲಿ ಅವ್ರು ಕೊಡ್ಬೇಕಲ್ಲ. ಬಿಟ್ರೆ ನೀವು ಇಟ್ಕೊಂಡಾಗ ಅವ್ರು ಬರ್ತಾರೆ ಅಂದ್ರೆ ಅವ್ರು ಇಟ್ಕೊಂಡಾಗ ನೀವು ಬರ್ತಾರೆ ಅಂತ ಆಗುದಿಲ್ಲ.
ಈಗ ಈಗ ನಮಗೆ ಗ್ರಾಮ ಸಭೆ ಶೆಡ್ಯೂಲ್ ಅನ್ನ ತಾಲೂಕ್ ಪಂಚಾಯತಿಲೇ ಮಾಡ್ಕೊಡ್ತಾರೆ.
ಏನು
ನಾವು ಡೈರೆಕ್ಟ್ ಇಟ್ಕೊಳ್ಳೋದಲ್ಲ ಈ ಡೇಟಿಗೆ ಗ್ರಾಮ ಸಭೆ ಮಾಡುವಂತಿಲ್ಲ.
ನೀವು ತಾಲೂಕು
ಅವರು ಅವ್ರು ಶೆಡ್ಯೂಲ್ ಇಟ್ಟು ಆ ನೋಡಲ್ ಆಫೀಸರ್ ಅನ್ನು ಕೂಡ ಅವರೇ ನೇಮಕ ಮಾಡ್ತಾರೆ, ಈ ಗ್ರಾಮ ಸಭೆಗೆ ಯಾರು ನೋಡಲ್ ಆಫೀಸರ್ ಬರಬೇಕು ಅಂತೇಳಿ.
ಅವ್ರು ಬರ್ಬೇಕಲ್ಲ ಇಲ್ಲಿ, ಯಾಕೆ ಬರ್ಲಿಲ್ಲ ಅವರು? ಯಾರು ಟೈಮ್ ಫಿಕ್ಸ್ ಕೊಡ್ತಾರಲ್ಲ, ನೀವು ಅವರು ಮಾತಾಡ್ಕೊಂಡಾಗ ಅವ್ರು ಯಾಕೆ ಬರುದಿಲ್ಲ ಹಾಗಾದ್ರೆ?
ಇಲ್ಲಿ ನೋಡಲ್ ಆಫೀಸರ್ ಬಂದಿದ್ದಾರೆ, ಅಧಿಕಾರಿಗಳಿಲ್ಲ. ನಾವು ಎಲ್ಲ ಅಧಿಕಾರಿಗಳಿಗೂ ಪತ್ರ ಮೂಲಕ ಕೊಟ್ಟಿದ್ದೀವಿ, ಲೆಟರ್ ಸಿಗ್ನೇಚರ್ ತಗೊಂಡ್ಬಂದಿದ್ದೀವಿ ರಿಸೀವ್ಡ್ ಅವ್ರನ್ನ.
ಈಗ ಈಗ ಇದು ಎಲ್ಲ ಕಡೆ ಇದೇ ತರ ನಡೀತಿದೆ. ಮೊನ್ನೆ ಕಾಗದದಲ್ಲಿ ಆದದ್ದು ಹೀಗೆ ಆಗಿದೆ ಅಂತಂದ್ರೆ ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿತನ ಹೊಂದಿರ್ತಾರೆ. ನಮಗೆ ಅವ್ರ ಉದ್ದೇಶಪೂರ್ವಕ ಬರುವುದಿಲ್ಲ. ಇಲ್ಲಿ ಸಮಸ್ಯೆಗಳಿರ್ತದಲ್ಲ, ಅದನ್ನ ಅವ್ರು ಫೇಸ್ ಮಾಡ್ಲಿಕ್ಕೆ ತಾಕತ್ತಿಲ್ಲ, ಅದಕ್ಕಾಗಿ ಅವ್ರು ಬರ್ತಾ ಇಲ್ಲ.
ಸಿಆರ್ಪಿ ಪ್ರತಿಕ್ರಿಯಿಸಿ, ನವೋದಯ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆಯುತ್ತಿರುವ ಕಾರಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಲ್ಲಿದ್ದಾರೆ. ಆಡಳಿತಾತ್ಮಕ ನನ್ನ ವ್ಯಾಪ್ತಿಗೆ ಬರೋದಿಲ್ಲ. ಸಾರ್ವಜನಿಕರು ಅಹವಾಲು ಸಲ್ಲಿಸಿದ್ರೆ ಅದನ್ನ ಬಿಇಒ ಗಮನಕ್ಕೆ ತರಲಾಗುತ್ತದೆ ಎಂದು ಉತ್ತರಿಸಿದರು. ಇನ್ನು ಸ್ಥಳೀಯ ನಿವಾಸಿ ಶ್ರೀನಿವಾಸ್ ನಾಯ್ಕ್ ಮಾತನಾಡಿ, ಡಿಎನ್ಸಿಸಿ ಅವರು ಸ್ಮಶಾನ ಭೂಮಿಯನ್ನ ಅತಿಕ್ರಮಿಸಿಕೊಂಡಿದ್ದಾರೆ. ಅವರಿಗೆ ಪಂಚಾಯತ್ನಿಂದ ಅನುಮತಿ ಪತ್ರ ನೀಡಲಾಗಿದೆಯೇ ಎಂದು ಪಿಡಿಓ ಅವರನ್ನ ಪ್ರಶ್ನಿಸಿದ್ರು. ಪ್ರತಿ ಬಾರಿಯೂ ಶವ ಸಂಸ್ಕಾರ ಮಾಡಬೇಕಾದ್ರೆ ಜಗಳ ಏರ್ಪಡುತ್ತಿದೆ. ಇದೇ ರೀತಿ ಮುಂದುವರೆದ್ರೆ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಎದುರು ಶವ ಇಟ್ಟು ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಹೊಸದಾಗಿ ನೀಡಿದ ಸ್ಮಶಾನ ಭೂಮಿಯನ್ನ ಅಭಿವೃದ್ಧಿಪಡಿಸಿ, ಇಲ್ಲವಾದಲ್ಲಿ ಹಳೆಯ ಸ್ಮಶಾನ ಭೂಮಿಯನ್ನ ನೀಡಿ ಎಂದು ಠರಾವು ಮಾಡಿ ಸಹಾಯಕ ಆಯುಕ್ತರಿಗೆ ಪತ್ರ ಬರೆಯಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದರು. ಹುಬ್ಬಣಗೇರಿಗೆ ಸ್ಮಶಾನ ಭೂಮಿ ನೀಡಬೇಕೆಂದು ತಹಶೀಲ್ದಾರ್ ಅವರಿಗೆ ಪತ್ರ ಬರೆಯಲಾಗುತ್ತದೆ ಎಂದು ಪಿಡಿಓ ಸಭೆಗೆ ಉತ್ತರಿಸಿದರು. ಇನ್ನು ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ಗ್ರಾಮ ಸಭೆಯ ಬಗ್ಗೆ ಪತ್ರ ಬರೆಯಲಾಗಿದೆ. ಕೆಲ ಅಧಿಕಾರಿಗಳು ತಮ್ಮ ಕೆಳಹಂತದ ಅಧಿಕಾರಿಗಳನ್ನ ಕಳುಹಿಸಿದ್ದಾರೆ. ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗೆ ಕಡ್ಡಾಯವಾಗಿ ಹಾಜರಿರಲು ಎರಡು ಪತ್ರ ಬರೆಯಲಾಗಿದ್ದು, ಆದರೂ ಗೈರಾಗಿದ್ದಾರೆ. ಅಧ್ಯಕ್ಷರ ಸೂಚನೆ ಮೇರೆಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ಪಿಡಿಓ ಕಮಲಾ ಹರಿಕಂತ್ರ ತಿಳಿಸಿದರು.
Karavali Munjavu digital ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.